ನಮಸ್ಕಾರ ವೀಕ್ಷಕರೇ, F9TV Kannada ವಾಹಿನಿಗೆ ಸ್ವಾಗತ. ಬೆಳಗಾವಿಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಉಪಾಧ್ಯಕ್ಷನ ಮೇಲೆ ಮಾರಣಾಂತಿಕ ಹಲ್ಲೆ. ಹೌದು, ಬೆಳಗಾವಿ ಜಿಲ್ಲೆಯ ಖಾನಾಪುರ್ ಪಟ್ಟಣದ ಜಾಂಬೋಟಿ ಕ್ರಾಸ್ ಬಳಿ ನಡೆದ ಘಟನೆ ಇದು. ಕನ್ನಡ ಮಾತನಾಡು ಅಂತ ಏಕಾಏಕಿ ನಾಲ್ವರು ಯುವಕರಿಂದ ಹಲ್ಲೆ ಆರೋಪ. ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕಾ ಉಪಾಧ್ಯಕ್ಷ ಜಯವಂತ್ ನಿಡ್ಗಲ್ಕರ್ ಮೇಲೆ ಹಲ್ಲೆ. ಕನ್ನಡ ಮಾತನಾಡು ಅಂತ ರಕ್ತ ಬರೋ ಹಾಗೆ ಹಲ್ಲೆ ಮಾಡಿದ್ದಾರೆ. ಖಾನಾಪುರ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ.
ಇಲ್ಲ, ಕರ್ಸ್ಬೇಕಾ? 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 ಇಲ್ಲ, ಇಲ್ಲ, ಕರ್ಸ್ಬೇಕಾ? ಕರ್ಸ್ಬೇಕು ಇಷ್ಟ.
ಜಸ್ಟ್.
ಆ ಮರಾಠಿ ಮಕ್ಕಳು ಬರಲ್ಲ ಅವ್ರು ಖಾನಾಪುರಕ್ಕೆ. ಮಕ್ಕಳು ಸಾಲಿ ಕಲಕ್ ಬರಲ್ಲ ಮಕ್ಕಳು ಖಾನಾಪುರಕ್ಕೆ. ಬರಲ್ಲ ಅವ್ರು, ಬರಲ್ಲ. ನಾ ಏನ್ ತಪ್ಪು ಮಾತಾಡಿದ್ ನೀ ಹೇಳ್ಬೇಕಾ? ನಾ ಏನ್ ತಪ್ಪು ಮಾತಾಡಿದ್ ಅಷ್ಟೇ ಹೇಳ್ಬೇಕು.
ಯಾರಿಗಾರ ಹಚ್ಚಿರಲ್ಲ ಸರ್.
ಬರ್ಬೇಕು ಅವ್ರ ಇಷ್ಟ. ನನ್ನ ಮಗ ಹೆಂಗ್ ಹೊಡೆದ್ರು ಅವ್ರು ಮುಸ್ಲಿಂ ಮಕ್ಕಳು ಅವ್ರಿಗೆ ಹೇಳ್ಬೇಕು. ತಾನು ಹೇಳ್ತಾನು ಇದು ಆಗ್ಬೇಕು. ಏ ಕರ್ಸ, ನ್ಯೂಸ್ ಅದೆಲ್ಲ ಕರ್ಸ. ಇಲ್ಲ, ಇದು ಆಗ್ಬೇಕಿದ.
108.
ಕರ್ಸವ್ನ.
ಏನಾತ್ರಿ ಸಾಹೇಬ್ರ?
ಬ್ಯಾಡಗಪ್ಪ ರೀ. ಕನ್ನಡ, ಏ ಕನ್ನಡ ಮಾತಾಡಂತಾನ ಮಗಾರವ. ಕನ್ನಡ ಮಾತಾಡಂತಾನ ಮಗಾರವ. ಬೇಡ, ಹೇಳ್ತಾನೆ. ಬೇಡ ಬೇಡ.
ಅವ್ರನ್ನ ಯಾಕೆ ಬಿಟ್ರಿ ನೀವು?
ನೀರು ಕುಡ್ರಿ, ರಗತ್ ಕಡಿಮೆ ಆಕತೆ.
ನಾಲ್ಕು ಮಂದಿ ರೀ ಅವ್ರ.
ಇಲ್ರಿ, ನೀರ್ ಕೊಡ್ರಿ ಅದೇನೆ ಮತ್ತೆ.
ಒಬ್ಬನಾರ ಹಿಡ್ಕೋಬೇಕಲ್ರಿ ನೀವು.
ನೀರ್ ಕೊಡ್ರಿ.
ಬ್ಯಾಡ್ರಿ.
ನೀರ್ ಕೊಡ್ರಿ, ರಕ್ತ ಕಮ್ಮಿ.
ಏ ಬೇಡ, ಏ ಬರ್ಲ್ರಿ ಬಿಡ್ರಿ. ನಾವ್ ಯಾರ ಸಂಬಂಧ ಬಡತ್ತವ? ನೀವು ಕುಡಿಯೋ ನೀರು ಯಾವ್ದ? ನೀವು ಕುಡಿಯೋ ನೀರು ಯಾವ್ದಿಲ್ಲ? ನೀವು ಕುಡಿಯೋ ನೀರು ಯಾವ್ದಿಲ್ಲ?
ಅಂಗಡಿ ಕಡೆ ಸ್ವಲ್ಪ ಇದಾಗೈತ್ರಿ, ಅದು ಮರಾಠಿ ಸ್ವಲ್ಪ ಇದು ಮಾಡ್ರಿ ಸರ್.
कन्नड़ में बात कर तो मराठी.
ಮತ್ತೆ ಮಗ ಇವ್ ಯಾವ್ರಿ ಮಗ? ನೀರ್ ಎಲ್ಲಿ ಕುಡಿಯತ್ತ ನೀವು ಬೋಸಡಿ ಮಗ?
ಬರ್ರಿ, ಇಲ್ಲಿ ಬರ್ರಿ, ಒಳಗ್ ಬರ್ರಿ.
ಇಲ್ಲ, ಆಗ್ಬೇಕಾಗಿತ್ತು ದೇವ್ರ. ಇದ್ರ ಮೂರನೇ ಸಲ ಇದ ನಿನ್ನ ಅಂಗಡಿ ಬಂದದ್ದು, ಮೂರನೇ ಸಲ ಇದ. ನಿನ್ನ ಕಾರಣ ಇದ, ನಿನ್ನ ಕಾರಣ ನೋಡುದ.
ಇಲ್ರಿ, ಹಂಗೇನಿಲ್ರಿ.
ಇಲ್ಲ.
ನಮ್ದ್ ಯಾಕ್ ಕಾರಣ?
ಏ, ಇಲ್ಲ.
ಈಗ ನಾವ್ರಿ ಕಳ್ಸಿಲ್ಲ.
ಯಾವ್ರವ?
ಅವ್ರವ್ರ.
ತಕ್ಕೊಬೇಕು ನೋಡಿ, ಎಲ್ಲ ಹೇಳ್ತಾನ. ಇದು ನಿನ್ನ ಅಂಗಡಿ ಚೀಸ್ ಜನ ಇದೆ. ಇಲ್ಲ, ಅದ್ರಾಗಿನ ನಾ ನಿನ್ನ ಹೆಸರು ಕಾರಣ. ಇದು ಮೂರನೇ ಸಲ ಪ್ರಕರಣ. ಅದೆಲ್ಲ ಹೇಳ್ಬೇಡ. ಏ ಅದಾಗಬೇಡ.
ಬಾತ್ ಕರ್ ಬೋಲೆ ಸಾರ್ ಕೋ.
ಯಾವ್ರವ್ರವ್ರ?
ಯಾವ್ರೇ ಮಳೋ ಸರಿ ಹುಡುಗನ್ ಕೇಳ್ದಂಗ.
ಯಾವ್ರವ್ ನೋಡವ?
ಹಾಲೆಲೂಯಾ.
ಹಾಂ, ಬರ್ರಿ. ಅಲ್ಲೇನು ಹೋಟೆಲ್ಗೆ ಹೋದ್ರಿ, ಹೋಟೆಲ್ ಹೋಗೋಣ ಏನಾತ್ರಿ, ಹಂಗಾರ ನಮ್ಮ ದೋಸ್ತು ಬರತ್ತಾರಪ್ಪ, ನೀವು ಆಚೆ ಕಡೆ ಹೋಗ್ರಿ ಅಂತೇಳಿ. ಏ ಮರಾಠಿ ಮಾತಾಡೋ, ಮರಾಠಿ ಮರಾಠಿ ಮಾತಾಡೋ ಬೋಸಡಿ ಮಗನ ಮರಾಠಿ ಅಂತಾರ ಅವ್ರು.
ಸರ, ಹಾಂ, ಬಿಡ್ತೇನೆ ನೋಡ್ರಿ ಈಗ ಇಲ್ಲಿ ಆ್ಯಂಬುಲೆನ್ಸ್ದಾಗ ಮಾತಾಡಿದ್ದು ಬಿಡ್ತೇನೆ ರೀ.
ಕನ್ನಡ ಮಾತಾಡೋದು ನಾ ಇಷ್ಟ ಅನ್ರಿ, ಹೊರಗೆ ಬಾರೋ ಬೋಸಡಿ ಮಗನ ಅಂತ ಅವ್ರು ಅಂದ್ರು. ನಾವು ಯಾಕೆ ಹೊರಗೆ ಹೋದ ಹೊರಗೆ ಹೋಗಾನ, ನಾನು ಬಡ್ಯಾಕ ಚಲೋ ಹೊರಗೆ ಬರೀ ಹೋಗೋಣ. ಅವ್ರು ನಾಲ್ಕು ಮಂದಿ ಇದ್ದಾರೆ, ಕಾಲೇಜ್ ಹುಡುಗರು ಇದ್ದಾರೆ ಅವ್ರು ನಾಲ್ಕು ಮಂದಿ. ನಾ ಏನನ್ರಿ, ಮಗನ ಕರ್ನಾಟಕ ನೀರು ಉಂಡ, ಕರ್ನಾಟಕ ಅನ್ನ ಉಂಡ ಮಕ್ಕಳ ಇದನ್ನ ಈ ನಾಟಕ ಮಾಡತ್ತಾರೆ ಅಂತ ಇಷ್ಟ ಅಂದ ಕೂಡ ನಂಗೆ ಬಡ್ಯಾಕ ಚಾಲು ಮಾಡಿ.
ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಉಪಾಧ್ಯಕ್ಷ ಅವರು ಮರಾಠಿ.
ಈ ನಮೂನಿ ಮತ್ತೆ ಆದ್ರೆ ಮತ್ತೆ ಏನು ಕಾಣ ತಾಲೂಕು ಇದ್ದೇನೆ ಉಪಯೋಗ ಇಲ್ಲ ಸುಳ್ಳು ಮಕ್ಕಳ ಕೈಯಾಗ.
ಇಲ್ಲ ಇಲ್ಲ, ಅಲ್ಲೇ
ಇಲ್ಲಿ ಇಲ್ರಿ.
ಎಮರ್ಜೆನ್ಸಿ ಐತೆ ನೋಡ್ರಿ, ಇಲ್ಲೇ ಎಮರ್ಜೆನ್ಸಿ. ಮರಾಠಿ ಹುಡುಗರ ಸ್ವಲ್ಪ ದಂಧೆ ಮಾಡಿ ಹೊಡೆದಾರೆ ನಂಗೆ.
ಏನ್ ಮಾರಾಮಾರಿ ಆಗೈತ್ರಿ?
ಹಾಂ,
ಎಲ್ಲಿ?
ಹೋಟೆಲ್ ಕುಯ್ದೈತಿ.
ಅಲ್ಲಿ ಹೋಟೆಲ್ನಾಗ ರೀ.
ಕನ್ನಡ ಕನ್ನಡದಾಗ ಮಾತಾಡಂತಲೇ ಮರಾಠಿದಾಗ ಮಾತಾಡಂತೆ ಬಡ್ದಾರ ಅವ್ರನ್ನ.
ಹಾಂ, ಇವ ಕನ್ನಡ ಮಾತಾಡಿದ ಮರಾಠಿ ಮಾತಾಡ ಅಂತೇಳಿ ನಾವು ಹೊಡೆದಾರ.
ನನ್ನ ಮೂಗ್ ಮೇಲೆ ಬಡ್ದಾರ್ರಿ ಅವ್ರು. ಒಟ್ಟ ನನಗೆ ಈಗ ಕಣ್ಣಿಗೆ ಚಕ್ಕರ್ ಬರೋದು, ಈ ಬಾಳ್ ಮಾತ್ರ ಒಟ್ಟ ಮಡ್ಚಕ್ ಬರುವಾತ್ರಿ, ಕಣ್ಣಿಗೆ ಚಕ್ಕರ್ ಬಂದಂಗ ಆಗತಿ.
BP ಸ್ವಲ್ಪ ಚೆಕ್ ಮಾಡಿ.
ಮಾಡ್ತೀವಿ ಮಾಡ್ತೀವಿ, ಒಂದೇ ಸೆಕೆಂಡ್.
BP check ಮಾಡಿ.
ಜಸ್ಟ್ ಕೆಲ ಅವ್ನು ಹೋಟೆಲ್ದಾಗ ಮೂರನೇ ಸಲ ಆಯ್ತು ಮತ್ತದ ಸಾಹೇಬ, ಇದು ಮೂರನೇ ಸಲ ಆಯ್ತು ಆಗಿದ್ದು ಹಿಂಗ.
ಅದ ಹೋಟೆಲ್ದಾಗ.
ಹಾಂ, ಅದ ಹೋಟೆಲ್ದಾಗ ನನ್ನ ಸಮಾಜ ಕೈಸನವ ನಮ್ಮ ಹುಡುಗ ನಮ್ಮ ಹುಡುಗ ನಡಿ ಅಂತೇಳಿ.
ಸ್ವಲ್ಪ ನೀವು ಅವ್ರದ್ದು ವಿಡಿಯೋ ಮಾಡಿ ಬಂದ್.
ವರದಿ Nizam Patel, F9 News, Belagavi.